ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಅಕ್ಕಿನ 3 ಡೇಸ್ ಆಯಿತು ಸ್ನೇಹಿತರೆ. ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ನೀರನ್ನು ಹೊರಗೆ ಹಾಕೋದು, ತೊಳೆಯೋದು, ಹೀಗೆ ಮಾಡಿ ಕೊನೆಗೊಂದಿನ ಬಸ್ದೆ. ಬಸ್ದ ಮೇಲೆ ನೋಡಿ ಈ ರೀತಿ ಉದುರುದ್ರಾಗಿದೆ. ನೀರು ಚೆನ್ನಾಗಿ ಹೋಗ್ಬಿಡಬೇಕು, ಹಂಗನ್ಬಿಟ್ಟು ಒಣಗಿಸ್ಬಾರ್ದು, ಸ್ವಲ್ಪ ಹಸಿನೇ ಇರಬೇಕು. ಅಂದರೆ ಸ್ವಲ್ಪ ನೀರಿನ ಅಂಶ, ತೇವಾಂಶ ಇರಬೇಕು ಸ್ನೇಹಿತರೆ. ಅದಾದ ನಂತರ ನಾನು ಮಿಕ್ಸಿಲಿ ಪುಡಿ ಮಾಡಿಕೊಂಡೆ. ಪುಡಿ ಮಾಡಿಕೊಂಡು ನೋಡಿ, ಅದು ಏನೇ ಆಗಲಿ ಹಸಿ ಹೋಗಬಾರ್ದು, ಅದಕ್ಕೆ ಅದನ್ನು ಹೊತ್ತಿ ಹೊತ್ತಿ ಹಿಡ್ಕೊಂಡು ಅಮುಕ್ಬೇಕು ಅದನ್ನು. ಆಮೇಲೆ ಒಂದು ಪ್ಲೇಟ್ ಮುಚ್ಚಬೇಕು. ಬೆಲ್ಲ ನಾನು ಸರಿಸಮವಾಗಿ ಅದು 2 ಪಾವು ಅಂದರೆ ಇದು 2 ಪಾವಷ್ಟು ನಾನು ಬೆಲ್ಲನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಪಚ್ಚಬಾಳೆಹಣ್ಣು, ಗಸಗಸೆ ಹಾಕಿದ್ದೀನಿ, ಏಲಕ್ಕಿ, ಎಳ್ಳು ಹಾಕೋಬೋದು, ಕೊಬ್ಬರಿನೂ ಹಾಕ್ಕೊಳ್ಬೋದು. ಆಮೇಲೆ ಒಂದು ಸ್ವಲ್ಪ ತುಪ್ಪ ಸ್ನೇಹಿತರೆ. ಇವಾಗ ಈ ಪಾವಲ್ಲಿ ನಾನು 2 ಪಾವು ಅಕ್ಕಿ ಹಾಕ್ಕೊಂಡಿದ್ದಿದ್ದು, ಹಾಗಾಗಿ ನಾನು ಈ ಪಾವಿನ ಅಳತೆ ತೋರಿಸ್ತಾ ಇದ್ದೀನಿ. ಅಕ್ಕಿ ಅಳತೆ ಹಾಕಿದ್ದು ಸ್ಕಿಪ್ ಆಗಿದೆ, ಅದಕ್ಕೆ 2 ಪಾವು ಅಕ್ಕಿ, ದೋಸೆ ಅಕ್ಕಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. 2 ಪಾವು ಬೆಲ್ಲ, 2 ಪಾವು ಅಕ್ಕಿ. ಅಕ್ಕಿನ 3 ಡೇಸು ನೆನೆಸ್ಬೇಕು, ಇದು ತುಂಬ ಮುಖ್ಯವಾದದ್ದು. ಅದಾದಮೇಲೆ ಒಂದು ಪಾತ್ರೆಗೆ ನಾನು 1 ಪಾವು ಹಾಕಿದ್ದೀನಿ, ಇವಾಗ 1 ಪಾವು ಹಾಕ್ತಾಯಿದ್ದೀನಿ. 2 ಪಾವನ್ನು ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಸರಿ ಸಮ ಇದ್ದರೆ ನಮ್ಮ ಹದ ಸರಿ ಇರುತ್ತೆ ಸ್ನೇಹಿತರೆ. ಇದಕ್ಕೆ ನಾನೇನು ನೀರು ಹಾಕಿಲ್ಲ, ಯಾಕಂದರೆ ಈ ಬೆಲ್ಲ ಉಂಡೆ ಬೆಲ್ಲ ಮೆತ್ತಗಾಗಿರುತ್ತಲ್ವ, ಅದಕ್ಕೋಸ್ಕರ ನಾನು ನೀರು ಏನೂ ಹಾಕಿಲ್ಲ. ನೀರು ಹಾಕಿಲ್ಲ ಅಂದರೂ ಹಾಗೆ ಕರಗಿಬಿಡುತ್ತೆ ಸ್ನೇಹಿತರೆ. ನೀರು ಹಾಕಿದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ನೀರು ಹಾಕಿಲ್ಲ ಅಂದರೆ ಹಾಗೆ ಸ್ವಲ್ಪ ಕೈ ಆಡಿಸ್ತಾ ಇದ್ದರೆ ಚೆನ್ನಾಗಿ ಕರಗಿಬಿಡುತ್ತೆ, ಬೇಗ ಪಾಕ ಬರುತ್ತೆ, ಬೇಗನೆ ಮಾಡಬಹುದು. ನೋಡಿ ಇವಾಗ ಸ್ವಲ್ಪ ಗಸಗಸೆ ಹಾಕಿದ್ದೀನಿ. ಇನ್ನೊಮ್ಮೆ ಹೇಳ್ತೀನಿ, ಎಳ್ಳು ಮತ್ತು ಕೊಬ್ಬರಿ ಹಾಕ್ಬೋದು. ನಮ್ಮನೆ ಪುಟ್ಟು ಪಾಪು ತಿನ್ನೋದ್ರಿಂದ ಎಳ್ಳನ್ನು ನಾನು ಬೇಡ ಅಂತೇಳಿ ಹಾಕಲಿಲ್ಲ. ಏಲಕ್ಕಿ ಪುಡಿ ಮತ್ತು ಗಸಗಸೆ ಹಾಕಿದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಕರಗಿದೆ. ನೋಡಿ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ, ಕೈ ಆಡಿಸ್ತಾನೆ ಇರಬೇಕು, ತಳ ಹತ್ತಲ್ಲ, ಆದರೂ ಕೈ ಆಡಿಸ್ತಾನೇ ಇರಬೇಕು ಸ್ನೇಹಿತರೆ. ಇವಾಗ ಪಚ್ಚ ಬಾಳೆಹಣ್ಣು ಹಾಕಿದ್ದೀನಿ. ಪಚ್ಚ ಬಾಳೆಹಣ್ಣು ಹಾಕಿದ್ರೆ ಸ್ಮೂತಾಗಿರುತ್ತೆ, ತಿನ್ನಲಿಕ್ಕೆ ಒಂಥರ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಈ ಟಿಪ್ಸ್ನ ಹಾಗೆ ಹೇಳ್ತಾ ಇದ್ದೀನಿ. ಫುಲ್ ಕೊನೆವರೆಗೂ ನೋಡ್ತಾ ಇದ್ದರೆ ನಿಮಗೆ ಈ ಅನ್ನು ಗೊತ್ತಾಗ್ಬಿಡುತ್ತೆ ನಿಮಗೆ ಕಜ್ಜಾಯ ಮಾಡುವ ರೀತಿ. ಯಾಕಂದರೆ ನಾನು ಅದಕ್ಕೆ ಅಂತ ಬೇರೆ ಮಾಡಿದ್ರೆ ಸರಿ ಹೋಗಲ್ಲ. ಈಗ ಒಂದು ಗ್ಲಾಸಲ್ಲಿ, ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಏಕೆಂದರೆ ಪಾಕ ಸ್ವಲ್ಪ ಉಂಡೆ ಗಟ್ಟಂಗಿರಬೇಕು, ತುಂಬ ಗಟ್ಟಿ ಆಗಿರಬಾರ್ದು ಸ್ನೇಹಿತರೆ. ಟಿಪ್ಸ್ ಹಾಗೆ ಕಜ್ಜಾಯ ಮಾಡುವ ರೀತಿ ಹೇಳ್ತಾ ಇದ್ದೀನಿ. ನೋಡಿರಿ ಹೀಗೆ ಕುದೀತಾ ಇದೆ ಅಲ್ವಾ. ಇವಾಗ ನೋಡಿ ನಾವು ಇದರಲ್ಲಿ ಕೋಲಲ್ಲಿ ಹಿಂಗೆ ತೆಗಿತೀವಲ್ವ ದೋಸೆ ಕಡ್ಡೀಲಿ, ಅದು ತೊಟ ತೊಟನ್ ತೊಟ್ಟಿಡುತ್ತೆ. ಇವಾಗ ಇದಕ್ಕೆ ಹಾಕಿದ್ದೀನಿ ನೀರಿಗೆ. ನೋಡಿ, ಈಗ ಒಂದು ಸ್ವಲ್ಪ ಎಲ್ಲ ಸೇರಿಸಿ ನೋಡಿದ್ರೆ ಇಷ್ಟಾದ ಸಾಕು ಸ್ನೇಹಿತರೆ. ಈಗ ಏನಾದರೂ ಕಲಿಸ್ಕೊಂಬಿಡ್ತು ಅಂದರೆ ಇನ್ನೊಂದು ಸ್ವಲ್ಪ ನಾವು ಮಾಡ್ಕೊಳ್ಬೇಕು, ಸಾಕಿಷ್ಟು. ಯಾಕಂದರೆ ನಾವು ಹಸಿ ಅಕ್ಕಿ ಹಾಕಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ತೀವಲ್ವ, ಆವಾಗ ನಮಗೆ ಹದ ಸರಿ ಹೋಗುತ್ತೆ. ಇವಾಗ ಮತ್ತೊಂದು ಸಲ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಗಟ್ಟಿ ಆಗಿದೆ. ಗಟ್ಟಿ ಆಗಿದೆ ಅಂತಂದರೆ ತಕ್ಷಣಕ್ಕೆ ಹಾಕಿದ್ದು ನಾನು, ಏನು ತುಂಬ ಟೈಮ್ ತೊಗೊಳ್ಲಿಲ್ಲ. ಇವಾಗ ಈ ಹದ ಸರಿ ಹೋಗಿದೆ ಅಲ್ವಾ. ಇವಾಗ ನಾವೇನು ಮಾಡಬೇಕು, ಅಕ್ಕಿ ಹಿಟ್ಟನ್ನು ಹಾಕಬೇಕು. ಕರೆಕ್ಟ್ ಅಳತೆ ಸ್ನೇಹಿತರೆ, ನಾವೇನು ಹೆಚ್ಚಿಗೆ ಇದೇ ಮಾಡೋ ಹಾಗಿಲ್ಲ, ಎಲ್ಲ ಹಿಟ್ಟನ್ನು ಹಾಕ್ಬೋದು. ಹಾಕಿ ಸ್ವಲ್ಪ ಹೀಗೆ ಚೆನ್ನಾಗಿ ನೋಡಿ, ಒಂದು ಸ್ವಲ್ಪ ಅಕ್ಕಿನೂ ಉಳಿಯಲ್ಲ ಸ್ನೇಹಿತರೆ. ಹಿಟ್ಟು ಹಸಿ ಇರೋ ಕಾರಣಕ್ಕೋಸ್ಕರ ಅದು ಇವಾಗ ತಕ್ಷಣಕ್ಕೆ ನಮಗೆ ತೆಳು ಅನಿಸ್ಬಹುದು, ಬಟ್ ಆಮೇಲೆ ತುಂಬ ಗಟ್ಟಿಯಾಗುತ್ತೆ. ಹೀಗೆ ಚೆನ್ನಾಗಿ ಕೈಯಾಡಿಸ್ತಾ ಇರಬೇಕು. ಇರೋ ಅಕ್ಕಿ ಹಿಟ್ಟನ್ನೆಲ್ಲ ಸೇರಿಸ್ತೀವಿ ಸ್ನೇಹಿತರೆ. ನೋಡಿ, ಹೀಗೆ ಎಲ್ಲ ಹಿಟ್ಟನ್ನು ಹಾಕ್ಬಿಡ್ತೀನಿ. ಸ್ವಲ್ಪ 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 ಹಾಕಿ ಹಾಕಿ ತಿರುಗಿಸ್ಕೊತಾ ಇರಬೇಕು. ಅಕಸ್ಮಾತ್ ಏನಾದರೂ ಗಟ್ಟಿ ಆಯಿತು ಅಂದರೆ, ಗಟ್ಟಿ ಅಂದರೆ ತೀರ ಗಟ್ಟಿ ಆಗಿಬಿಟ್ರೆ ಕಜ್ಜಾಯ ಮಾಡಬೇಕಾದ್ರೆ ಚೆನ್ನಾಗಿರಲ್ಲ ಸ್ನೇಹಿತರೆ. ಯಾಕಂದರೆ ನಾವು ಎಣ್ಣೆಯಲ್ಲಿ ಬಿಡಬೇಕಾದ್ರೆ ಎಣ್ಣೆ ಅಥವಾ ತುಪ್ಪದಲ್ಲಿ ಮಾಡ್ಬೋದು. ನೋಡಿ, ಚೆನ್ನಾಗಿ ಹಾಕಿ ಇವಾಗ ಕಲಿಸ್ತಾ ಇದ್ದೀನಿ. ಇಷ್ಟು ಮಟ್ಟಕ್ಕಾಗಿದೆ. ಇದನ್ನು ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ಅದನ್ನು ನಾವು ಕೆಲವ್ರು ಹೇಳ್ತಾರೆ ತುಂಬ ಗಟ್ಟಿ ಇರಬೇಕು, ಹಿಂಗೆ ಮುಟ್ಟಿದ್ರೆ ತುಂಬ ಗಟ್ಟಿ ಅಂದರೆ ಅದು ನಿಜಕ್ಕೂ ಚೆನ್ನಾಗಿ ಬರೋಲ್ಲ ಕಜ್ಜಾಯ. ಸ್ವಲ್ಪ ಕರ್ಗಂಗೆ ಇರಬೇಕು. ನೋಡಿ ಸ್ನೇಹಿತರೆ, ಇವಾಗ ನಾವು ಇದಕ್ಕೆ ಹಾಕಿ ಚೆನ್ನಾಗಿ ಕಲಸಿದ್ವಾ, ಚೆನ್ನಾಗಿ ತಿರುಗಿಸ್ಬೇಕು. ಹೆಂಗೆ ಅಂದರೆ ನೋಡಿ, ಸೋತು ಆಗಿಬಿಟ್ಟಿದೆ ನನಗೆ ಆ ಥರ. ಯಾಕಂದರೆ ಎಲ್ಲೂ ಇದಾಗಬಾರ್ದು. ಚೆನ್ನಾಗಿ ಒಂದು ಹದ ತಿರುಗಿಸೋದ್ರಲ್ಲೇ ಒಂದು ಇನ್ನೊಂದು ಥರ ಟಿಪ್ಸು ಸ್ನೇಹಿತರೆ. ಚೆನ್ನಾಗಿ ನೀವು ಎಷ್ಟು ಮಟ್ಟಕ್ಕೆ ತಿರುಗಿಸ್ತೀರೋ ಅಷ್ಟು ಕಜ್ಜಾಯ ಚೆನ್ನಾಗಿ ಬರುತ್ತೆ. ಹೀಗೆ ಎಲ್ಲ ತಿರುಗಿಸಿದೆ. ಈ ಟಿಪ್ಸ್ನ ನಾನು ಈ ರೀತಿ ಕಜ್ಜಾಯ ಮಾಡೋದನ್ನ ನಮ್ಮ ತಾಯಿಯಲ್ಲಿ ನಾನು ತಿಳ್ಕೊಂಡೆ. ನಮ್ಮ ತಾಯಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಕಜ್ಜಾಯ ಮಾಡ್ತಾಯಿದ್ರು. ಇಷ್ಟು ಮಾಡ್ತಾನೇ ಇರಲಿಲ್ಲ, 2 ಪಾವಷ್ಟು 2, 3, 4 kg ಹಾಕಿ ಮಾಡ್ತಾಯಿದ್ದಿದ್ದು, ಇಡೀ ರೋಡ್ಗೆಲ್ಲ ಕೊಡ್ತಾಯಿದ್ರು. ನೋಡಿ, ಅದು ತುಂಬ ಚೆನ್ನಾಗಿ ಬಂತು. ತಕ್ಷಣಕ್ಕೆ ನಾವು ಮಾಡಿಬಿಟ್ವಿ. ಮಾಡಿದ್ರೆ ನೋಡಿ, ಒಂದೊಂದೇ ನಾನಿವಾಗ ಹಾಕಿ ಕೈಯಲ್ಲೇ ತಟ್ತೀನಿ ಸ್ನೇಹಿತರೆ. ಕೆಲವರು ಅದಕ್ಕೇನೇನೋ ಗ್ಲಾಸ್ ಅಳತೆ ಪ್ರಕಾರನೂ ಮಾಡ್ತಾರೆ, ನಾನು ಕೈಯಲ್ಲೇ ತಟ್ಬಿಡ್ತೀನಿ. ಒಂದು ಹದಕ್ಕೆ ಸಾಕು ಅನಿಸುತ್ತೆ ನಮಗೆ, ಯಾಕಂದರೆ ಅಭ್ಯಾಸ ಇರೋದ್ರಿಂದ ಹಾಗೆ ಮಾಡಿ ನಾನು ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಒಂದೊಂದು ಹತ್ತತ್ರ ಹಾಕ್ಬಿಟ್ರೆ ಅಂಟ್ಕೊಂಬಿಟ್ಟು ಕಜ್ಜಾಯ ರೀತಿ ನೀತಿನೇ ಬೇರೆ ಆಗಿಬಿಡುತ್ತೆ, ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಆಗಿಬಿಡುತ್ತೆ. ಅದರಿಂದ ಒಂದೊಂದೇ ಕಜ್ಜಾಯ ಹಾಕಿ ಈ ರೀತಿ ನಾವು ಹಿಂದೆ ಮುಂದೆ ತಿರುಗಿಸ್ಬೇಕು. ಎಣ್ಣೆಯಲ್ಲಿ ಮಾಡಿದ್ದೀನಿ, ಬೇಕಾದಲ್ಲಿ ನೀವು ತುಪ್ಪದಲ್ಲೂ ಮಾಡಬಹುದು. ಆನಂತರ ನಾನು ಇನ್ನೂ ಹಿಟ್ಟು ಉಳಿದಿದ್ರಲ್ಲಿ ತುಪ್ಪದಲ್ಲಿ ಮಾಡಿದೆ ಸ್ನೇಹಿತರೆ. ಇದು ರೆಕಾರ್ಡಲ್ಲಿ ಮಾತ್ರ ಎಣ್ಣೆ ಇದೆ, ಬೇಕಾದರೆ ತುಪ್ಪದಲ್ಲೂ ಸಹ ನೀವು ಮಾಡಬಹುದು. ಇವಾಗ ಎರಡು ಬದಿಯಲ್ಲೂ ನಾನು ಚೆನ್ನಾಗಿ ಬೇಯಿಸಾಯಿತು. ಬೆಂದಾದ ಮೇಲೆ ನಾವೇನು ಮಾಡಬೇಕು, ಇದನ್ನು ಒಂದು ಪಕ್ಕ ಒಂದು ಬಟ್ಲಲ್ಲಿ ಹಾಕಬೇಕು. ಇದು ಎಣ್ಣೆ ಸೋರುತ್ತೆ. ಇದನ್ನು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಕೆಳಗಡೆ ಎಣ್ಣೆ ಹೋಗುತ್ತೆ ನೋಡಿ. ಈ ಥರದ್ದು ಹೋಲ್ ಇದ್ದರೆ ಚೆನ್ನಾಗಿರುತ್ತೆ. ಸೊಪ್ಪು ಬಸಿಯೋ ಬೋಲ್ ಅಂತಾರೆ ಇದನ್ನು, ಬಟ್ಲು ಅಂತಾರೆ. ಇದರಲ್ಲಿ ನಾವು ಹೀಗೆ ಹೊತ್ತಿದ್ರೆ ಕೆಳಗಡೆ ಎಣ್ಣೆ ಎಲ್ಲ ಹೋಗ್ಬಿಡುತ್ತೆ ಸ್ನೇಹಿತರೆ. ಯಾಕಂದರೆ ಸಾಕಷ್ಟು ಎಣ್ಣೆ ಇರುತ್ತೆ ಸ್ನೇಹಿತರೆ. ಅದು ಟಿಶ್ಯೂ ಪೇಪರಲ್ಲಿ ಹಾಕಿ ನೀವು ಎತ್ತಿಟ್ಬಿಟ್ರೆ ಚೆನ್ನಾಗಿರುತ್ತೆ. ಈ ರೀತಿ ಕಜ್ಜಾಯ ಮಾಡಿ ಟಿಪ್ಸೊಂದಿಗೆ ನಿಮಗೆಲ್ಲ ತಿಳಿಸಿದ್ದೀನಿ. ಹೋಗಿ ಬರಲಾ, ನಮಸ್ಕಾರ.